ಮೈಸೂರಿನಲ್ಲಿ ನಡೆದ ಸೀನಿಯರ್ ವೈಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ರಾಜ್ಯ ಮಟ್ಟದಲ್ಲಿ ದಾಖಲೆ ಮಾಡಿ ಚಿನ್ನದ ಪದಕವನ್ನು ಪಡೆದ ಫಾಜಿಲ್ ರಹಮಾನ್ ಸಣ್ಣಕೇರಿಯವರಿಗೆ. ಮೈಸೂರಿನಲ್ಲಿ ನಡೆದ ಸೀನಿಯರ್ ವೈಟ್ ಲಿಫ್ಟಿಂಗ್ನ ನೂರ ಎರಡು ಕೆಜಿ ವಿಭಾಗದಲ್ಲಿ ಫಾಜಿಲ್ ರಹಮಾನ್ ಅವರು ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಅವರು ಈ ಕೂಟದಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತೆರಡು ಕೆಜಿ ಭಾರ ಎತ್ತುವ ಮೂಲಕ ರಾಜ್ಯದಲ್ಲಿ ಹೊಸ ದಾಖಲೆಯನ್ನು ಪಡೆದು ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಕಳೆದ ಎರಡು ವರ್ಷವೂ ಇವರು ಭಾರ ಎತ್ತುವ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕ ಹಾಗೂ ಕಂಚಿನ ಪದಕವನ್ನು ಪಡೆದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಖೇಲೋ ಇಂಡಿಯಾ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮೂರನೇ ವರ್ಷ ಚಿನ್ನದ ಪದಕ ಪಡೆದು ಸಾಧನೆಯ ಜೊತೆಗೆ ದಾಖಲೆಯನ್ನು ಮಾಡಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲಿ ಹಿಮಾಚಲ ಪ್ರದೇಶದಲ್ಲಿ ನಡೆಯುವ ಸೀನಿಯರ್ ನ್ಯಾಷನಲ್ ವೈಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಫಾಜಿಲ್ ರಹಮಾನ್ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಲಿದ್ದಾರೆ.
Of uh, Bengaluru City University.
Bengaluru Saint Francis ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಇವರು ಸಣ್ಣಕೇರಿ ನಿವಾಸಿ ಅಬ್ದುಲ್ Rahman ಮತ್ತು ಜಮೀಲ ದಂಪತಿಯ ಪುತ್ರರಾಗಿದ್ದಾರೆ.
That gives him a total of two seventy-one. two seventy-one will be his total. Fazil Rahman of Bengaluru City University.
ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.